ಇಂಡಸ್ಟ್ರೀಲ್ ಅರ್ಪಿಸುವ ಬಿಗ್ ಡಿಬೇಟ್ ವಿರಾಮದ ನಂತರ.
ಜಯಸಿಂಹನ ಕೋಟೆ ಒಳಗಡೆ ಏನೇನು ನಡೀತಾ ಇದೆ ಇದೆಲ್ಲದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ನಾನು ಚರ್ಚೆ ಮಾಡಬೇಕು. ಇಂಥ ಸಂದರ್ಭದಲ್ಲಿ ಒಳಗಡೆ ಇದ್ದಂಥವರೇ ಕೇಸ್ ಕೊಟ್ಟಂಥ ಸಂದರ್ಭದಲ್ಲಿ ಏನಾಗಬೇಕು ಅಡಿಗ್ರೆ?
ಏನಾಗಬೇಕು ಈಗ? ಇದು ಸರ್ಕಾರ ಹೊರಗಡೆಯವರು ಎನ್ಕ್ವೈರಿ ಮಾಡಬೇಕು. ಬಿದ್ರಿ ಸಾಹೇಬ್ರು ಹೇಳ್ದಂಗೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಏನೂ ಆಗೋದಿಲ್ಲ. ಈಗ ಇದೇ ಜಯಸಿಂಹನ ಮೇಲೆ ಭಾಳಷ್ಟು ಎನ್ಕ್ವೈರಿ ಈಗಿನ present ADGP, IGP, IG prisons ಮಾಡಿ ಬಂದಿದೆ ಸರ್. ರೆಕಾರ್ಡ್ಸ್ ಇದೆ sir. He has supplied what you call sanitary napkins to gents. He has supplied razor blades to shave to ladies.
So ಈ ಮುಖಾಂತರ ಕ್ರಾಂತಿನೇ ಅವ್ರದಂಗಾದ್ರೆ.
ಆಡಿಟಿಂಗ್ ರಿಪೋರ್ಟಲ್ಲಿ ಇದೆ ಸರ್. ಇದನ್ನ ಆಡಿಟಿಂಗ್ ರಿಪೋರ್ಟ್ ಏನಾಯಿತು? ಇದನ್ನ ಎನ್ಕ್ವೈರಿ ಮಾಡಿದವರು ಎಕ್ಸ್ DIG, ಇವ್ರಿಗಿಂತ ಮೊದಲಿದ್ರಲ್ಲ DIG Vishwanathaiah ಅವ್ರು ಎನ್ಕ್ವೈರಿ ಮಾಡಿದ್ರು. ನಾನು RTI ಕೊಟ್ಟಿದ್ದೇನೆ. ವಿಶ್ವನಾಥಯ್ಯ ಅವ್ರು ಬಂದ್ರ ಮೇಲೆ ಎಷ್ಟು ಎನ್ಕ್ವೈರಿ ಮಾಡ್ಯಾರ, ಎಷ್ಟು ಯಾವ ಸ್ಟೇಜಲ್ಲಿದೆ, ಎಷ್ಟು ಮುಗ್ದಿದೆ, ರಿಪೋರ್ಟ್ ಕಾರ್ಡ್ ಕೊಡಿ ಅಂತ. ಇನ್ನೂ ಕೊಟ್ಟಿಲ್ಲ ಡಿಪಾರ್ಟ್ಮೆಂಟ್ ನನಗೆ. ನಾನು ಕೇಳಿದ್ದೇನೆ. 42 ಎನ್ಕ್ವೈರಿ ಮಾಡ್ತಿದ್ದಾರೆ ವಿಶ್ವನಾಥಯ್ಯ ಅವರು. 42ರಲ್ಲಿ ಅದು ಒಂದಿದೆ. ಈಗ ಅಲ್ಲಿ ಮೇನ್ ಗೇಟ್ಗೆ ಹೊಸ ಗೇಟ್ ಹಾಕಿದೆ ಅಂದರೆ ಹಳೆ ಗೇಟನ್ನ ಏನೋ what you say welding ಮಾಡ್ಯಾರೆ. ಹೊಸ ಕಂಪ್ಯೂಟರ್ಸ್ ತೊಗೊಂಡಿದ್ದೇವೆ ಅಂತಾರೆ, CPUಗೆ ಪೇಂಟ್ ಮಾಡಿಟ್ಟಿದ್ದಾರೆ.
ಅಬ್ಬಾ.
ನಾನು ಹೋಗಿದ್ದೀನಿ ಸರ್ ಮೈಸೂರು ಸೆಂಟ್ರಲ್ ಜೈಲ್ಗೆ. ಅಲ್ಲಿ ಬೇಕರಿ ಮಾಡಬೇಕು ಅಂತ ನಾನು ಹೋಗಿದ್ದೇನೆ ಒಳಗಡೆ. ಅಲ್ಲಿ I have seen. ಇನ್ನು ಯಾವುದ್ರಲ್ಲಿ ಮಾಡೋಕ್ಕಾಗೋದಿಲ್ಲ, ಎಲ್ಲದರಲ್ಲೂ ಮಾಡ್ಯಾರೆ. ಕೈದಿಗಳು ಮಲಗಿರೋವಾಗ ಕಿಡ್ನಿ ತೆಗಿಯೋಕ್ಕೂ ಹೆಸೋದಿಲ್ಲ ಈ ಜನಗಳು, ಖಂಡಿತವಾಗ್ಲೂ ಹೇಳ್ತೇನೆ. I have no issues telling this. ಮಲಗಿರೋ ಕೈದಿಗೆ ಕಿಡ್ನಿ ತೆಗೆದ್ಬಿಟ್ಟು ಬೇಕಾದ್ರೆ ಮಾರ್ಬಿಡ್ತಾರೆ. ಅವರಿಗೆ ಹೊರಗಿನವರು ಯಾರೂ ಒಳಗಡೆ ಬರಬಾರ್ದು ಸರ್. ಆ ಕೈದಿಗಳಿರಬೇಕು. ಒಂದು ಪಟಾಲಂ ಕೈದಿಗಳಿದೆ ಅವರು ಸಪೋರ್ಟ್ ಮಾಡೋದಕ್ಕೆ ಅಂತಾನೆ. ಆ ಪಟಾಲಂ ಕೈದಿಗಳು ಆ ಪ್ರೆಸೆಂಟ್ DIGಗೆ ಸಪ್ಲೈ ಅಂದರೆ ಸಪೋರ್ಟ್ ಮಾಡ್ತಾರೆ. ಯಾಕೆಂದರೆ ಅವ್ರ ವ್ಯವಹಾರ ಸುಗಮವಾಗಿ ನಡೀಬೇಕು ಒಳಗಡೆ ಅಲ್ಲಿ ಅಂತ. ಈಗ ಇದಕ್ಕೆ ಇದನ್ನು ಕಟ್ ಮಾಡಬೇಕು. ಏನೇನೋ ನಾವು ಮಾಡಿದ್ದೀವಿ ಎಷ್ಟೋ. ನಾನು ತಂದಿಲ್ಲ ಇವಾಗ, ಇಲ್ಲದ್ರೆ ನಾನು ಹಳೆ ನಾರಾಯಣ ಸ್ವಾಮಿ ಅವ್ರಿಗೆ, ಈಗಿನ ಇವ್ರಿಗೆ ಯಾರಿಗೆ ಹೋಮ್ ಮಿನಿಸ್ಟರ್ಗೂ ನಾನು ಇದೆಲ್ಲ ಮಾಡಬೇಕು ಅಂತ ಕೊಟ್ಟಿದ್ದೇನೆ. ಅದಕ್ಕೆ ಇವಾಗ PIL ಹಾಕಬೇಕು ಅಂತೀನಿ. ಈಗ for example auditing is done by this department. Report does not come out, report never comes out sir.
Okay.
ಈಗ PIL ಹಾಕ್ತೀನಿ, AG ಆಫೀಸಲ್ಲಿ ಆಡಿಟಿಂಗ್ ಮಾಡಲಿ, AG office ಮಾಡುತ್ತಲ್ಲ, ಬೇರೆ ಡಿಪಾರ್ಟ್ ಮಾಡಲಿ. 10-10 ವರ್ಷದ್ದು ಸೆಂಟ್ರಲ್ ಜೈಲುಗಳಲ್ಲಿ ಮಾಡಿಲ್ದಿರೋ ಆಡಿಟಿಂಗ್ ಮಾಡಿ ರಿಪೋರ್ಟ್ ಬಂದಿಲ್ದಿರೋ ಇವತ್ತಿಗೂ ಉದಾಹರಣೆಗಳಿದೆ. ಕೇಳಿ ಲಕ್ಷ್ಮೀನಾರಾಯಣ ಅವ್ರನ್ನ, ಇದೆ.
ಲಕ್ಷ್ಮೀನಾರಾಯಣವರೇ, ಅಂದ್ರೆ ಒಳಗಡೆ ಏನ್ ಬೇಕಾದ್ರೂ ನಡೆಯುತ್ತೆ. ಅವ್ರು ಹೇಳ್ತಾರೆ ಕಿಡ್ನಿ ತೆಗಿಯೋಕ್ಕೂ ಹೇಸಲ್ಲ.
ಸರ್, ಇವೆಲ್ಲ ಒಂದು ಭಾಳ ಎಕ್ಸಾಜರೇಟೆಡ್ ಕಂಪ್ಲೇಂಟ್ಸ್ ಅಂತ ಹೇಳ್ತೀನಿ ನಾನು. ನಾನು ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ. ಬೆಂಗಳೂರು ಜೈಲಿನಲ್ಲಿರೋ ಕೈದಿಗಳು ಬರೀತಕ್ಕಂಥ ಏನು ದೂರುಗಳಿದ್ದಾವೆ, ಅತ್ಯಂತ exaggerated complaints and too many.
ಅಧಿಕಾರಿಗಳಿಗಿಂತ ಹೆಚ್ಚಿನ ರೀತಿಯ ಜಾಣ್ಮೆ ಇರತಕ್ಕಂಥ ದೂರು ಬರೀತಕ್ಕಂಥ ಕೈದಿಗಳು ಬೆಂಗಳೂರು ಜೈಲಿನಲ್ಲಿದ್ದಾರೆ ವಿಶೇಷವಾಗಿ. ಅದರಲ್ಲಿ ನಮ್ಮ ವಕೀಲರು ಸಾಹೇಬರಿಗೆ ಕೆಲವು ವಿಷಯ ಹೆಸರುಗಳು ಕೂಡ ಗೊತ್ತಿದೆ. ಎಷ್ಟು ಚೆನ್ನಾಗಿ ಬರೀತಾರೆ ಅಂತಂದರೆ, ಅವನು ಅಪರಿಚಿತ ಬಸಕ್ಕಂತಿದ್ನಲ್ಲ ಸರ್, ಎಂಥ ಸೃಷ್ಟಿ ಮಾಡ್ತಿದ್ರು ಅಂತಂತಂದರೆ ದೂರು, ಇಂಥ ದೂರುಗಳು. ಮತ್ತು ಇಲ್ಲಿ ಏನಂದರೆ ಅಲ್ಲಿ ಲಾಭ ಮಾಡ್ಕೊಳ್ತಕ್ಕಂಥ ಕೈದಿಗಳ ಗುಂಪುಗಳು ಕೂಡ ಇವೆ. ಅವ್ರಿಗೆ ಸ್ವಲ್ಪ ತೊಂದರೆ ಆಯಿತು ಅಂತಂದ್ರೆ
ಲಾಭ ಮಾಡ್ಕೊಳ್ಳೋ ಅಂತ ಒಂದು ಮಟ್ಟಕ್ಕೆ ಅವ್ರನ್ನ ತಂದಿಟ್ಟಂಥವ್ರು ಯಾರು?
ಕೈದಿಗಳಿದ್ದಾರೆ.
ಹ್ಮ್
ಆ ಗುಂಪುಗಳು ಈ ಮೇಲಧಿಕಾರಿಗಳ ಮೇಲೆ ನಿರಂತರವಾದಂಥ ದೂರುಗಳನ್ನು ಬರೀತಾರೆ, ಕಪೋಲ ಕಲ್ಪಿತವಾದಂಥ.
ಹ್ಮ್ ಅಲ್ಲ ಸರ್, ಈಗ ಲಾಭ ಮಾಡ್ಕೊಳ್ತಾರೆ ಕೆಲವೊಂದು ಕೈದಿಗಳು ಅಂದ್ರೆ ಅದಕ್ಕೆ ಸರಿಯಾದಂಥ ವಾತಾವರಣ ತಂದಿಟ್ಟಂಥವ್ರು ಯಾರು
ನಿಜ. ಅದಕ್ಕೆ ನಮ್ಮ ಸಾರು ಹೇಳಿದರು, ಶಂಕರ್ ಬಿದ್ರಿ ಸಾರು, ಆ ಅವ್ಯವಸ್ಥೆ ಅಲ್ಲಿ 4000 ಜನ ಸರಾಸರಿ ಕೈದಿಗಳು, ಅದಕ್ಕೆ ತಕ್ಕನಾದಂಥ ಸಿಬ್ಬಂದಿ ಇಲ್ಲ, ಅಧಿಕಾರಿಗಳಿಲ್ಲ, ಭದ್ರತೆ ಸರಿ ಇಲ್ಲ, ಬಹಳ ಅವ್ಯವಸ್ಥೆ ಇದೆ. It's highly neglected lot prison system ಭಾಳ ಹಾಳಾಗ್ಬಿಟ್ಟಿದೆ. ಅದಕ್ಕೆ ನಾವು DIGನೋ ಅಥವಾ ಇನ್ಯಾರು ಮುಖ್ಯಸ್ಥರನ್ನ ಹೊಣೆ ಮಾಡೋಕ್ಕಾಗೋದಿಲ್ಲ, ನಿಜವಾಗ್ಲೂ ಹೇಳ್ತೀನಿ ಕೇಳಿ.
ಸರ್? ಜೈಲೊಳಗಡೆಗೆ ಯಾರು ಬೇಕಾದರೂ ಹೋಗ್ಬೋದು, ಜೈಲಿಂದ ಯಾರನ್ನು ಬೇಕಾದರೂ ಬಿಡುಗಡೆ ಮಾಡ್ಬೋದು, ಜೈಲಲ್ಲಿ ಯಾವುದೇ ವ್ಯವಹಾರಗಳಾಗ್ಬೋದು, ಅಲ್ಲಿಂದ ಉಗ್ರಗಾಮಿಗಳನ್ನೂ ಕೂಡ ಬಿಡುಗಡೆ ಮಾಡ್ಕೊಂಡು ಹೋಗ್ಬೋದು.
ಹಾಂ
ಈಗ ಲಕ್ಷ್ಮೀನಾರಾಯಣ ಅವರೇ,
ಇತ್ತೀಚಿನ ದಿನಗಳಲ್ಲಿ ನೋಡ್ತೀವಿ ನಾವು.
ಹಾಂ
ಕನ್ಸರ್ನ್ ಅಂತಕ್ಕಂಥದ್ದು ಇಷ್ಟೆಲ್ಲ ಸಮಸ್ಯೆಗಳಿದೆ. ಜೈಲಲ್ಲಿ 1000 ಜನ ಹಿಡಿಸ್ತಕ್ಕಂಥ ಜೈಲಲ್ಲಿ 4000 ಜನ ಹಾಕಿದ್ದಾರೆ. ಇವುಗಳೆಲ್ಲ ವ್ಯವಸ್ಥೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು. ಇದೊಂದು ಕಡೆ ಇರಲಿ. ಅದಕ್ಕೆ ಬಿದ್ರಿ ಸಾಹೇಬ್ರು ಹೇಳಿದ್ರು, ಫಸ್ಟ್ ತಲೆಗೆ ಶೂಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ.
ಕರೆಕ್ಟ್
ಬಟ್ ಇರ್ತಕ್ಕಂಥ ಕೆಲವು ರೀತಿ ನೀತಿಗಳನ್ನ ಪರ್ಟಿಕ್ಯುಲರ್ ಆಗಿ ಪಾಲನೆ ಮಾಡೋದಕ್ಕೆ ಯಾಕೆ ಈ ಎಲ್ಲ ಅನ್ವಾರಂಟೆಡ್ ಎಕ್ಸ್ಕ್ಯೂಸಸ್ಸು? ಇವಾಗ ಸರ್ಟನ್ ಸೆಟ್ ಆಫ್ ರೂಲ್ಸ್ ಇದ್ದಾವೆ. ಇಷ್ಟು ಗಂಟೆಗೆ ಬ್ಯಾರಕ್ ಲಾಕ್ ಮಾಡಬೇಕು, ಇಷ್ಟು ಗಂಟೆ ಮೇಲೆ ಯಾವನು ಓಡಾಡಬಾರ್ದು ಅಂತ.
ಕರೆಕ್ಟ್,
ಇಷ್ಟು ಗಂಟೆಗೆ ವಕೀಲರನ್ನ ಒಳಗಡೆ ಬಿಡಲ್ಲ ಸರ್. ಸುಮಾರು ಸಲ ನಾನು ಬಹಳಷ್ಟು ಜನ ಅಂಡರ್ ಟ್ರಯಲ್ ಪ್ರಿಸನರ್ಸನ್ನ ಭೇಟಿ ಮಾಡಕ್ಕೆ ಬಂದಿದ್ದೀನಿ.
ಹ್ಞೂ
ಬಹಳಷ್ಟು ಜನ ನನ್ನನ್ನು ವಾಪಸ್ ಕಳಿಸಿದ್ದಾರೆ. ಬಹಳಷ್ಟು ಸಲ ನಾನು ವಾಪಸ್ ಬಂದಿದ್ದೀನಿ, ಟೈಮ್ ಲೇಟ್ ಆದ್ಮೇಲೆ ಬಂದಿದ್ದೀರಿ ಅಂತ. ಯಾಕೆ ಈ ತಾರತಮ್ಯಗಳು ಬರ್ತವೆ? ಕೆಲವ್ರಿಗೆ ಮಾತ್ರ ಈ ಥರ ಎಕ್ಸಾಜರೇಟೆಡ್ ಬ್ಲೂ ಐಡ್ ಟ್ರೀಟ್ಮೆಂಟ್ ಇದೆ. ಇನ್ನು ಕೆಲವರಿಗೆ ಪಾಪ, ನಾನು ಇನ್ನೂ ಎಂಥ ಕಷ್ಟಗಳನ್ನು ಕೇಳಿದ್ದೀನಿ ಅಂದರೆ, ಬೆಳಗ್ಗೆಯಿಂದ ಸಾಯಂಕಾಲದ ತನಕ ಅಲ್ಲಿ ಕಾಯ್ತಾ ಇರ್ತಾರೆ ಪಾಪ ಈ ಸಣ್ಣ ಸಣ್ಣ ಕ್ರಿಮಿನಲ್ಸ್ ಮನೆಯವರು ಅವರು ಇವರು ಬಂದು ಅವರನ್ನ ಕ್ಯಾರೆ ಅಂತಕ್ಕಂಥವ್ರಿಲ್ಲ. ಮತ್ತೆ ನಾನು ಕಣ್ಣಾರೆ ನೋಡಿದ್ದೀನಿ, ಜೈಲಿನ ಸಿಬ್ಬಂದಿಗಳು ಅವರನ್ನ ಟ್ರೀಟ್ ಮಾಡ್ತಕ್ಕಂಥ ರೀತಿ, ಅವ್ರ ಕೈದಿಗಳೆಲ್ಲ ಅವ್ರನ್ನ ಯಾರನ್ನೋ ನೋಡಕ್ ಬಂದಿರೋರನ್ನ ಟ್ರೀಟ್ ಮಾಡ್ತಕ್ಕಂಥ ರೀತಿ
ಹೌದೌದು.
ಕಳ್ಳರಿಗಿಂತ ಕಡೆಯಾಗಿ.
ಕಳ್ಳರಿಗಿಂತ ಕಡೆಯಾಗಿ ಏಕವಚನದ ಸಂಬೋಧನೆ, ಇವುಗಳನ್ನ ಮಾಡೋದಕ್ಕೆ ಸಿಸ್ಟಮ್ನಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ ಇದೆ, ಸಿಸ್ಟಮ್ನಲ್ಲಿ ಇಷ್ಟೆಲ್ಲ, ಸಿಸ್ಟಮ್ನಲ್ಲಿ ಇರ್ತಕ್ಕಂಥ ಪ್ರಾಬ್ಲಮ್ಗಳನ್ನ ಸರಿ ಮಾಡಬೇಕಾದವ್ರು ನೀವು. ಏನು the moment ನೀವು ನೋಡಿ ಸರ್, ಎಷ್ಟು ಈಸಿ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ ಸರ್ ದಯವಿಟ್ಟು. ಯಾಕೆ ಇವತ್ತಿನ ದಿವಸ ಜುಡಿಷಿಯರಿ ಎಲ್ಲ ಕಡೆ ಇಂಟರ್ಫಿಯರ್ ಆಗ್ತಾ ಇದೆ ಅಂದ್ರೆ, ಆ ಜುಡಿಷಿಯರಿ ನಮ್ದಲ್ಲ ಕೆಲಸ, ನೀವು ನೆಸೆಸಿಟೇಟ್ ಮಾಡ್ತಾ ಇದ್ದೀರಿ. ಮೆಡಿಕಲ್ ಕಾಲೇಜ್ ನಡ್ಸೋದಕ್ಕೆ ನಾವು ಬೇಕು, ಇಂಜಿನಿಯರಿಂಗ್ ಕಾಲೇಜ್ ನಡ್ಸೋದಕ್ಕೆ ನಾವು ಬೇಕು, ರೋಡ್ನಲ್ಲಿ ಟಾರ್ ಹಾಕ್ಸೋದಕ್ಕೆ ನಾವು ಬೇಕು, ಪಾಟ್ ಹೋಲ್ಸ್ ಆಗಿದ್ರೆ ಅದಕ್ಕೂ ಸಹ ಕೋರ್ಟ್ ಬೇಕು. ಯಾಕೆ ಅಂದ್ರೆ because you are failing in your duties. ನೋಡಿ ಸರ್, 2000 ಜನನ ಫಿಟ್ಮೆಂಟ್ ಮಾಡೋದಕ್ಕೆ ಒಂದು ಅಕಾಮಿಡೇಷನ್ ಇದೆ ನಿಮ್ಮ ಹತ್ರ. 2001ನೇ ಅವನನ್ನ ತಗೊಂಬಂದಲ್ಲಿ ಹಾಕಿದ ತಕ್ಷಣ ಬರೀರಿ sir, write to the government, no I cannot take him inside because there is no facility, and if the government doesn't respond,
ಬರ್ದಾರ.
correct.
write a letter to the chief justice, they will respond.
ಅಲ್ಲ ಶ್ಯಾಮ್ ಸುಂದರ್ ಅವರೇ, ಇವ್ರಿಗೆ ಗೊತ್ತಿದೆ, ಅಲ್ಲ ಇವ್ರಿಗೆ ಗೊತ್ತಿದೆ 20 to 25% of the ಕೈದಿಗಳು ಯಾರು ಬೆಂಗಳೂರು ಜೈಲಲ್ಲಿ ಇದ್ದಾರೋ ಬೇರೆ ಬೇರೆ ಜೈಲಿಂದ ಶಿಫ್ಟ್ ಆಗಿ ಬಂದಿರೋರು ಸರ್.
Why you are accepting it?
ಇವಾಗ ಕಿಡ್ನಿ ಎಲಿಮೆಂಟ್ ಟ್ರೀಟ್ಮೆಂಟಿಗೆ ಬಂದಿದ್ದೀನಿ, ಒಂದು ವಾರ ಆದ್ರ ಮೇಲೆ ನನ್ನ ವಾಪಸ್ ಕಳಿಸ್ಬೇಕು ತಾನೆ, 3 ವರ್ಷ ಆದ್ರೂ ಕಳಿಸಿಲ್ಲ.
ಹೌದು,
ಎಲ್ಲ ಸೆಂಟ್ರಲ್ ಜೈಲಿಂದ ಬಂದಿರೋರೆ.
ಇಂಥವ್ರು ನೂರಾರು ಜನ ಇದ್ದಾರೆ, ಲಾಭ ಮಾಡ್ಕೊಳ್ಳೋಕೆ ಬಂದಿದ್ದಾರೆ, ಅಲ್ಲೇ ಉಳ್ಕೊಂತಾರೆ.
ಕಳಿಸಿ ವಾಪಸ್ ಅವ್ರಿಗೆ, ಕಳಿಸ್ಬಿಟ್ರೆ ಆಯ್ತಲ್ಲ.
ಅಲ್ಲ ಸರ್, ಅಲ್ಲ ಅಲ್ಲ,
ನೀವು ಬರೀರಿ sir,
ಇಂಥವ್ರನ್ನ ಬಂದು ಖಾಲಿ
ಹಾ,
please.
ಮಾಡಿಸ್ಬೇಕು.
As
ಸರ್ಕಾರಕ್ಕೆ ಬರೆಯೋಕ್ಕಾಗಲ್ಲ ನೀವು ಅವಳು
ಮಾಡಲ್ವಲ್ಲ,
jailing staff you are responsible to write on this.
ಅಲ್ಲ, ಇವ್ರು ಕಳಿಸ್ಬೋದು, ಕಳಿಸ್ಬೇಕು, ಕಳಿಸ್ಬೇಕು.
ಯಾಕೆ ಕಳ್ಸಲ್ಲ ಅವ್ರನ್ನ ವಾಪಸ್ಸು?
ಭಾಳ. ಅಲ್ಲ ಅಲ್ಲ ಅಲ್ಲ, ಲಕ್ಷ್ಮೀನಾರಾಯಣ ಅವ್ರು ಭಾಳ ಆಶ್ಚರ್ಯ ಆಗುತ್ತೆ ನನಗೆ.
1000 ಜನ ವಾಪಸ್ ಹೋಗ್ಬಿಡ್ತಾರೆ ಸರ್ ಇವಾಗ.
ಹೌದು
ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಅವ್ರನ್ನ ಕಳಿಸಿಲ್ಲ ನಾವು ಅಂತ ಏನರ್ಥ?
ಹೌದು,
ಶಿವಮೊಗ್ಗ ಜೈಲಿಂದ ಇಲ್ಲಿ ಬಂದಿರ್ತಾರೆ, ಇಲ್ಲಿ ಬಿಸ್ನೆಸ್ ಸೆಟ್ ಮಾಡ್ಕೊಂಡ್ಬಿಡ್ತಾರೆ, ವಾಪಸ್ ಹೋಗೋದಿಲ್ಲ.
ಅದು ನಿಜ.
ಈಗ ಅವ್ನು ಯಾರೋ ಪೊಲೀಸ್ ಆಫೀಸರ್ ಏನ್ ಮಾಡಿದ್ರು, ಇಲ್ಲ ರೀ ನನ್ನ ಕೈಯಲ್ಲಿ ಆಗಲ್ಲ, I cannot give security ಅಂತ ಹೇಳಿ ಓಪನ್ ಆಗಿ ಹೇಳಿದ್ರು. Because ನನ್ನ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇದೆ, I cannot give security ಅಂತ ಹೇಳಿ ಬರ್ದಿದ್ದಕ್ಕೆ ಆ ಪೊಲೀಸ್ ಆಫೀಸರ್ ಮೇಲೆ ಓ ಇನ್ಸಬಾರ್ಡಿನೇಷನ್ ಮಾಡ್ದ, ದೊಡ್ಡ ಆಫೀಸರ್ ಮಾತು ಕೇಳಿಲ್ಲ ಇಷ್ಟೆಲ್ಲ ಅಂದ್ರಿ. He has been frank enough to say, ನಾನು ನನಗಿಷ್ಟೆಲ್ಲ ಆಲ್ರೆಡಿ ರೆಸ್ಪಾನ್ಸಿಬಿಲಿಟೀಸ್ ಇದಾವೆ, ನನ್ನ ಹತ್ರ ಮೆನ್ನಿಲ್ಲ, ನನ್ನ ಹತ್ರ ವೆಪನ್ರಿ ಇಲ್ಲ, ಹೀಗಾಗಿ ನಾನು ಈ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ. Be open. ನೀವು ಜೈಲಿನಲ್ಲಿ ಏನು ಮಾಡ್ತೀರಾ ಅಂದ್ರೆ 2000 ಜನಕ್ಕೆ ಸರ್ ಇಲ್ಲಿರೋದು, 2000 ಜನಕ್ಕೆ ಅಂತೀರಿ, 2010, 20, 30, 40, 100 ಹಾಕಿದಾಗ್ಲೂ ಸುಮ್ಮನೆ ಇರ್ತೀರಿ.
Correct correct.
So government is tolerating it.
ಅಲ್ಲ, ಯಾಕೆ ಅಂದ್ರೆ ಆ 100 ಜನ ಇಲ್ಲಿ ಇರೋದಕ್ಕೆ ಹಣ ಕೊಡ್ತಾರೆ ಸರ್, ನೀವು ಅರ್ಥ ಮಾಡ್ಕೊಂತಿಲ್ಲ.
There it's the matter.
100 ಜನ ಹಣ ಕೊಡ್ತಾರೆ ಬೆಂಗಳೂರಲ್ಲಿ ಇರಬೇಕು ನಾವು ಅಂತ.
There
ಮೈಸೂರು ಕೋರ್ಟಲ್ಲಿ ಸಜಾ
ನೋಡಿ,
ಅಂತ ಅಂಥದ್ದು ಇರುತ್ತಾ
ಆಗಿರೋರು ಬಹಳಷ್ಟು ಅದೇ ಸರ್. 30% ತೆಗಿಬೋದು ಸರ್. ನಾಳೆ ಲಿಸ್ಟ್ ಕೇಳಿ ಸರ್ ನೀವು.
ಸಾಹೇಬ್ರ?
ಈಗ ಏನಾಗಿದೆ ಅಂದರೆ, ಒಂದು ಕೈದಿಗಳು ಬರೆದಿರ್ತಕ್ಕಂಥದ್ದು ಎಲ್ಲ ಭಗವದ್ಗೀತೆ ಅಂತ ತಿಳ್ಕೊಳಕ್ಕಾಗಲ್ಲ.
ಅದು ಸೈನ್ ಹಾಕಿಲ್ವಲ್ಲ.
ಒಂದು ಅನಾಮಧೇಯ ಪತ್ರಗಳು ಬಂದರೆ ರಾಮಕೃಷ್ಣ ಹೆಗಡೆ ಅವರು ಚೀಫ್ ಮಿನಿಸ್ಟರ್ ಇದ್ದಾಗ ಅದನ್ನು ಓದಬಾರ್ದು, ಅದನ್ನು ಕಸದ ಬುಟ್ಟಿಗೆ ಹಾಕಬೇಕು ಅಂತ ಆದೇಶ ಇದೆ. ಆದರೆ ಒಂದು ವಿಷಯ ನಾವು ಪ್ರಾಮಾಣಿಕವಾಗಿ ಒಪ್ಕೋಬೇಕಾದಂಥದ್ದು ಏನಂದರೆ, ನಮ್ಮ ಜೈಲುಗಳಲ್ಲಿ ಭಾರಿ ಅವ್ಯವಸ್ಥೆ ಇದೆ. ಬೇರೆ ಇಲಾಖೆಗಳಲ್ಲಿದ್ದಂತೆ ಅಲ್ಲಿಯೂ ಭಾರಿ ಭ್ರಷ್ಟಾಚಾರ ಇದೆ. ಅಲ್ಲಿಯೂ ಸಹಿತ ಇವ್ರು ಹೇಳ್ದಂಗೆ ನಾವು ಪ್ರಾಕ್ಟಿಕಲಾಗಿ 2000 ಕೆಪಾಸಿಟಿ ಅಂದರೆ 2001ಕ್ಕೆ ನಿಲ್ಲು ಅಂತ ಹೇಳೋಕ್ಕಾಗಲ್ಲ.
ಏನೋ ಅಧಿಕಾರಿಗಳು ಭಾಳ ಜವಾಬ್ದಾರಿತವಾಗಿ ಕೆಲಸ ಮಾಡಬೇಕಾಗುತ್ತೆ. 2000 ಕೆಪಾಸಿಟಿ ಇದ್ದರೆ 3000 ತನಕನೂ ಅಡ್ಜಸ್ಟ್ ಮಾಡ್ಬೋದು.
ಮಾಡ್ಬೋದು.
ಆದರೆ 2000 ಕೆಪಾಸಿಟಿಯಲ್ಲಿ ನೀವೆಲ್ಲ 5000 ಕೆಪಾಸಿಟಿ ಹೋದರೆ ನೀವು ಯಾವ ರೀತಿ ಆಡಳಿತ ಮಾಡೋಕ್ಕಾಗತ್ತೆ?
5000ವರೆಗೂ ಹೋಗಿದೆ ಸರ್.
ಇದು ಒಂದನೇದು. ಎರಡನೇದಾಗಿ ಇನ್ನೊಂದು ಏನಿದೆ, ಸಾಮಾನ್ಯವಾಗಿ ಬೇರೆ ಬೇರೆ ಕಾರಣಗಳ ಮೂಲಕ ಇದು ಆ ಇಲಾಖೆ ಬೇರೆ ಅಧಿಕಾರಿಗಳೇ ಮಾಡಿರ್ಸ್ಬೋದು. ಯಾಕಂದ್ರೆ ಅವ್ರು ರಿಟೈರ್ಮೆಂಟಿಗೆ ಬಂದಿದೆ, ಈಗ ಅವ್ರು ಏನಾದರೂ ಮಾಡಿ ತೆಗೆಸಿ ಅದು ಲುಕ್ರೇಟಿವ್ ಪ್ಲೇಸು ಅಂತ
ಎಸ್,
ಈಗ ಯಾವ ಬರುತ್ತೆ?
ಬರಲಿಕ್ಕೆ ಮಾಡಿಸಿರ್ಬೋದು.
ಇಲ್ಲ ಬಿದ್ರಿಯವರೇ, ಈ ಮಾತನ್ನು ನಾನು ಒಪ್ಕೊಳ್ತೀನಿ. ಯಾವ ಬರುತ್ತೆ? ಮೈಸೂರಿಗೆ ಹೋದ್ರು ಕಂಪ್ಲೇಂಟೆ, ಮಂಗಳೂರಿಗೆ ಹೋದ್ರು ಕಂಪ್ಲೇಂಟೆ, ಬೆಂಗಳೂರಿಗೆ ಬಂದ್ರು ಕಂಪ್ಲೇಂಟೆ.
ಅಲ್ಲ, ನಾನು ಜಯಸಿಂಹ ಅವ್ರ ಪರವಾಗಿ, ಜಯಸಿಂಹ ಅಲ್ಲ ಅವ್ರ ಹೆಸರು
ಮೊದಲು ಬೆಂಗಳೂರಲ್ಲಿ ಇದ್ದಾಗಲೂ ಕಂಪ್ಲೇಂಟೆ.
ಜಯಸಿಂಹ ಸರ್.
ನೋಡ್ರಿ, ಜಯಸಿಂಹ ಅವ್ರ ಪರವಾಗಿ ಕಲ್ಲಪ್ಪ ಅಥವಾ ಮಲ್ಲಪ್ಪನ ಪರವಾಗಿ ನಾವು ವಕೀಲಿ ಮಾಡ್ತಾ ಇಲ್ಲ. ವ್ಯವಸ್ಥೆ ಯಾವ ರೀತಿ ಇದೆ ಅಂತಕ್ಕಂಥದ್ದು ನಾ ಹೇಳ್ತೀನಿ. ಜಯಸಿಂಹ ಅವ್ರ ಮೇಲೆ ಆರೋಪ ಇದ್ದರೆ ಸಂತೋಷವಾಗಿ ಗೃಹ ಇಲಾಖೆಯ ಕಾರ್ಯದರ್ಶಿಗಳಿಂದಲೋ ಅಥವಾ CID ಅವರಿಂದಲೋ ದಿನವಹಿ ಆಧಾರದ ಮೇಲೆ ವಿಚಾರಣೆ ಮಾಡಿ ತಪ್ಪು ತಪ್ಪು ಅಂತ ಕಂಡು ಬಂದರೆ ಅತ್ಯಂತ ಕಠಿಣವಾದ ಶಿಕ್ಷೆಯನ್ನು ಕೊಡ್ರಿ, ನಾ ಬೇಡ ಅಂತ ಹೇಳೋದಿಲ್ಲ.
ತನಿಖೆ ನಡೆಸಿ.
ಆದರೆ ಈಗ ಈ ಬಂದಿರತಕ್ಕಂಥ ಕಂಪ್ಲೇಂಟು ಒಬ್ಬ ಅಧಿಕಾರಿ ಹೆಸರು ಬರೀ ನೆಪ ಮಾತ್ರ, ಒಂದು ಸಾಂಕೇತಿಕ. ಬಟ್ ಒಂದು ವ್ಯವಸ್ಥೆಯಲ್ಲಿ ಭಾರಿ ದೋಷ ಇದೆ ಇದರಲ್ಲಿ. ಎರಡನೇ ಅಭಿಪ್ರಾಯ ಇರ್ತಕ್ಕಂಥ ಹಾಂ
ನೀವು ಒಂದು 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 ಮಾತು ಹೇಳಿದ್ರೆ ಆಗಲೇ ನನ್ನ ಗಮನ ಸೆಳೆದಂಥ ಮಾತದು ಏನು ಅಂದರೆ, ಬರೀ ಇವರೊಬ್ಬರು ಮಾತ್ರ ಅಲ್ಲ, ಎಲ್ಲ ಅಧಿಕಾರಿಗಳು ಕೂಡ ಜೈಲಲ್ಲಿರುವಂಥವ್ರು ಇಂಥವರೇ.
ಹಾಂ ಹಾಂ ಇದು ನಾ ಹೇಳಿದ್ನಲ್ಲ, ಈ ತೆಂಗಿನಕಾಯಿ ಮಾರ್ಕೊಳ್ಳೋದು ಅಥವಾ ತೆಂಗಿನಕಾಯಿ ಮನೆಗೆ ತೊಗೊಂಡು ಹೋಗೋದು, ಕಾಯಿಪಲ್ಯ ಮನೆಗೆ ತೊಗೊಂಡು ಹೋಗೋದು, ಪಾಪ ಇವನೊಬ್ಬನೇ ಅಲ್ಲ, ಇವ್ರ ಮೇಲಿನವರು ಭಾಳ ಮಂದಿ ಮಾಡಿದ್ದಾರೆ.
ಹಾ
ಅವ್ರ ಹೆಸರನ್ನ ಹೇಳಕ್ಕೆ ಇಷ್ಟಪಡಲ್ಲ, ಅದು ತಪ್ಪಾಗುತ್ತೆ. ಇದು ತಲೆತಲಾಂತರದಿಂದ ಬಂದಿರತಕ್ಕಂಥ ಒಂದು ಪರಂಪರೆ.
ಬಿದ್ರಿಯವರೇ, ಬಿದ್ರಿಯವರೇ,
ಸರ್
ರೂಢಿ.
ಬಿದ್ರಿಯವರೇ, ಒಂದು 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 ಬಿದ್ರಿಯವರೇ, ಒಂದೇ ಒಂದು
ಇನ್ನೊಂದು chief metropolitan magistrate Bengaluru city ಅವ್ರು ವಿಸಿಟಿಂಗ್ ಜಡ್ಜ್. ಅಲ್ಲಿ 15 ಕಂಪ್ಲೇಂಟ್ ಬಾಕ್ಸ್ ಇದೆ. ಅಲ್ಲಿ ಬರೋ ಬಾಕ್ಸ್ನಲ್ಲಿ ಇರ್ತಕ್ಕಂಥ ಎಲ್ಲ ಕಂಪ್ಲೇಂಟ್ ತಗೊಂಡು ಸ್ಟಡಿ ಮಾಡಿ ಅವರು ಎಕ್ಸ್ಪ್ಲನೇಷನ್ ಕಾಲ್ ಮಾಡ್ತಾರೆ ಡಿಪಾರ್ಟ್ಮೆಂಟು ಮತ್ತು ಸೆಂಟ್ರಲ್ ಜೈಲಿನಿಂದ. ಅವರು ಕೂಡ ಇಂಥವನ್ನೆಲ್ಲ ವಿಚಾರಣೆ ಮಾಡಿ ಅಲ್ಲಿ ತಪ್ಪಿತಸ್ಥರನ್ನ ಕಂಡುಹಿಡಿಬಹುದು.
ಆ ಕಂಪ್ಲೇಂಟ್ ಬಾಕ್ಸ್ಗಳೇ ಮಂಗಮಾಯ ಆಗಿ ಹೋಗ್ತಾವ.
ಇಲ್ಲ ಇಲ್ಲ, ಸಾಧ್ಯ ಇಲ್ಲ.
ಇಲ್ಲ ನೋಡಿ,
ಅಷ್ಟೇ ಮೂಲೆಗೆ ಎಸಿಬಹುದು ಅಂತ ಹೇಳಿದ್ರಲ್ಲ ಇವರು.
ಕೀಲಿಗಳು ಅವ್ರ ಹತ್ರ ಇರ್ತವೆ, ಕೀಲಿಗಳು ಅವ್ರ ಹತ್ರ ಇರ್ತವೆ.
ಒಂದು ನಾ ಹೇಳ್ತೀನಿ ಕೇಳಿ, ಒಂದು ಏನಾಗಿದೆ ಅಂದರೆ ಇದನ್ನು ನೋಡಿ ನಾವು ಬರೀ ಕಾನೂನು ಬದಲಾವಣೆಯಿಂದ ವ್ಯವಸ್ಥೆ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ಓಕೆ,
ಮೊಟ್ಟ ಮೊದಲು ಮೇಲಿನವ್ರು ಕರೆಕ್ಟ್ ಆಗಬೇಕು.
ನಿಜ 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 ನಿಜ,
ಅವ್ರು ಕರೆಕ್ಟ್ ಆದರೆ ಆಟೋಮೆಟಿಕ್ ಕೆಳಗಿನವ್ರು ಕರೆಕ್ಟ್ ಆಗ್ತಾರೆ. ಈಗ ನಾ ಹೇಳ್ತೀನಿ ಕೇಳಿ, ಈಗ ಸೂಪರ್ಟೆಂಟ್ ಕಡೆಯಿಂದ ಯಾರಾದರೂ ನಾಲ್ಕು ದುಡ್ಡು ತೊಗೋತಿದ್ರೆ ಅವ್ರು ನಿಲ್ಲಿಸ್ಬಿಡ್ಲಿ, 50% ಕಂಟ್ರೋಲ್ ಆಗುತ್ತೆ.
ಕರೆಕ್ಟ್ ಸರ್.
ಏನೂ ಮಾಡೋದು ಬೇಡ. ಈಗ ಯಾವಾಗ ಅವ್ರು ಸ್ವಲ್ಪ ಅವ್ರ ಕೈ ಚಾಚ್ತಾರೋ ಮೇಲಿನವ್ರು ಅವ್ರ ಕಡೆ, ಆವಾಗ ಅವ್ನಿಗೆ ಧೈರ್ಯ ಬರುತ್ತೆ.
ಏನ್ ಬೇಕಾದ್ರೂ ಮಾಡ್ಬೋದು ಅಂತ.
ಮತ್ತು ಅವ್ನು ಎಲ್ಲಿಂದ ತರಬೇಕು ದುಡ್ಡು?
ಎಸ್ ಸರ್, ಎಸ್ ಸರ್, ಇದು ಸಂಪರ್ಕ ನಾನು ಇನ್ನಷ್ಟು ಚರ್ಚೆ ಮಾಡ್ತೀನಿ, ಆದ್ರೆ ಅದಕ್ಕಿಂತ ಮೊದಲು ಮತ್ತೊಮ್ಮೆ short break.
Bigdebate ಕಾರ್ಯಕ್ರಮದ ಪ್ರಾಯೋಜಕರು Indus Steel.
Indus TMT, the original.